Hi students, welcome to Anu Educational Channel. ಐದನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಐದು, ಭಿನ್ನರಾಶಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಐದು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೇ ಪ್ರಶ್ನೆ, ಕೆಳಗಿನ ಯಾವ ಚಿತ್ರಗಳಲ್ಲಿ ಒಂದೇ ಅಳತೆಯ ಭಾಗಗಳನ್ನು ಮಾಡಲಾಗಿದೆ? ಇಲ್ಲಿ ನೀವು ನಾಲ್ಕು ವೃತ್ತಗಳನ್ನು ಗಮನಿಸಬಹುದು. ಈ ವೃತ್ತಗಳಲ್ಲಿ ಒಂದೇ ಅಳತೆಯ ಭಾಗಗಳನ್ನು ಯಾವ ಚಿತ್ರದಲ್ಲಿ ಮಾಡಲಾಗಿದೆ ಎಂದು ನಾವು ಈಗ ನೋಡೋಣ. ಇಲ್ಲಿ ನೀವು ನೋಡಬಹುದು, ಇಲ್ಲಿ ದೊಡ್ಡ ಭಾಗ, ಸಣ್ಣ ಭಾಗ, ದೊಡ್ಡ ಭಾಗ, ಸಣ್ಣ ಭಾಗ. ಇಲ್ಲಿ ಒಂದೇ ಅಳತೆಯ ಭಾಗಗಳನ್ನು ಮಾಡಲಾಗಿಲ್ಲ. ಬಿ ಯಲ್ಲಿ ಇಲ್ಲಿ ನೀವು ನೋಡಬಹುದು, ಎಲ್ಲ ಇಲ್ಲಿ ತ್ರಿಭುಜಗಳನ್ನು ಕೊಡಲಾಗಿದೆ. ಈ ಎಲ್ಲ ತ್ರಿಭುಜಗಳ ಅಳತೆ ಒಂದೇ ಆಗಿದೆ. ಆದ್ದರಿಂದ ಇವು ಒಂದೇ ಅಳತೆಯ ಭಾಗಗಳಾಗಿವೆ. ಆದ್ದರಿಂದ ಇಲ್ಲಿ ಬಿ ಚಿತ್ರಕ್ಕೆ ನೀವು ಸರಿ ಚಿಹ್ನೆಯನ್ನ ಬಳಸಬಹುದು. ಇಲ್ಲಿ ಸಿ ಚಿತ್ರದಲ್ಲೂ ಕೂಡ ನೀವು ನೋಡಬಹುದಾಗಿದೆ. ಇಲ್ಲಿ ಈ ವೃತ್ತವನ್ನು ಸಮನಾಗಿ ಈ ರೀತಿಯ ವಕ್ರರೇಖೆಯಿಂದ ಎರಡು ಭಾಗಗಳನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ಇದು ಕೂಡ ಒಂದೇ ಅಳತೆಯ ಭಾಗಗಳನ್ನ ಮಾಡಲಾಗಿರುವ ಚಿತ್ರವಾಗಿದೆ. ಇದಕ್ಕೂ ಕೂಡ ನೀವು ಸರಿ ಚಿಹ್ನೆಯನ್ನ ಹಾಕಿಕೊಳ್ಳಿ. ಇಲ್ಲಿ ಎ ತಪ್ಪು ಚಿಹ್ನೆ, ಡಿ ಕೂಡ ಇಲ್ಲಿ ನೀವು ನೋಡಬಹುದು, ಒಂದು ಸಣ್ಣ ವೃತ್ತ ಮತ್ತು ಇನ್ನೊಂದು ದೊಡ್ಡ ವೃತ್ತವಾಗಿದೆ. ಡಿ ಚಿತ್ರವೂ ಕೂಡ ಒಂದೇ ಅಳತೆಯ ವೃತ್ತವಲ್ಲ. ಆದ್ದರಿಂದ ಇಲ್ಲಿ ನಾವು ತಪ್ಪು ಗುರುತನ್ನ ಹಾಕಿದ್ದೇವೆ. ಬಿ ಮತ್ತು ಸಿಗಳು ಒಂದೇ ಅಳತೆಯ ಭಾಗಗಳನ್ನು ಹೊಂದಿರುವ ವೃತ್ತಗಳಾಗಿವೆ. ಎರಡನೇ ಪ್ರಶ್ನೆ, ಕೆಳಗಿನ ಚಿತ್ರಗಳನ್ನು ಸೂಚಿಸಿರುವಂತೆ ಸಮಭಾಗಗಳನ್ನಾಗಿ ಮಾಡಲು ಗೆರೆ ಎಳೆಯಿರಿ. ಈಗ ನಾವು ಈ ಚಿತ್ರಗಳನ್ನು ಸಮನಾಗಿ ಎರಡು ಭಾಗವಾಗುವಂತೆ ಗೆರೆ ಎಳೆಯೋಣ. ಮೊದಲನೆಯದಾಗಿ ಇಲ್ಲಿ ಈ ಚಿತ್ರ, ಈ ಚಿತ್ರವನ್ನು ನಾವು ಎರಡು ಭಾಗ ಮಾಡುವಾಗ ಮಧ್ಯದಲ್ಲಿ ಈ ರೀತಿಯಾಗಿ ಗೆರೆ ಎಳೆಯಬೇಕಾಗುತ್ತದೆ. ಒಂದು ಗೆರೆಯನ್ನ ಎಳೆಯೋಣ. ಇದು ಮೊದಲನೇ ಚಿತ್ರ. ಇಲ್ಲಿ ಎರಡನೆಯದಾಗಿ ಒಂದು ಆಯತವನ್ನ ಕೊಡಲಾಗಿದೆ. ಆಯತವನ್ನ ನಾವು ಇಲ್ಲಿ ಈ ರೀತಿಯಾಗಿಯೂ ಕೂಡ ಅರ್ಧಿಸಬಹುದು ಅಥವಾ ಅಡ್ಡಲಾಗಿಯೂ ಕೂಡ ಅರ್ಧಿಸಬಹುದಾಗಿದೆ. ಇಲ್ಲಿ ನಾವು ಆಯತವನ್ನ ಅಡ್ಡಲಾಗಿ ಅರ್ಧಿಸುತ್ತಿದ್ದೇವೆ. ಈ ರೀತಿಯಾಗಿ ಎರಡು ಸಮಭಾಗಗಳನ್ನ ಮಾಡೋಣ. ಇಲ್ಲಿ ಒಂದು ಷಡ್ಭುಜಾಕೃತಿಯನ್ನ ಕೊಟ್ಟಿದ್ದಾರೆ. ಈ ಚಿತ್ರವನ್ನ ಈಗ ನಾವು ಸಮನಾಗಿ ಅರ್ಧ ಭಾಗವನ್ನ ಮಾಡುವಾಗ ಈ ರೀತಿಯಾಗಿ ಗೆರೆ ಎಳೆಯಬೇಕು. ಇಲ್ಲಿ ಮುಂದಿನ ಚಿತ್ರ ಈ ಚಿತ್ರವನ್ನ ಕೊಟ್ಟಿದ್ದಾರೆ. ಇಲ್ಲಿ ಸಮನಾಗಿ ಭಾಗವನ್ನ ಮಾಡುವಾಗ ನಾವು ಈ ರೀತಿಯಾಗಿ ಗೆರೆ ಎಳೆಯುವಂತಿಲ್ಲ. ಇಲ್ಲಿ ಈ ರೀತಿಯಾಗಿ ನಾವು ಗೆರೆಯನ್ನ ಎಳೆದಾಗ ಇದು ಸಮನಾಗಿ ಅರ್ಧ ಅರ್ಧ ಭಾಗವಾಗುವುದಿಲ್ಲ. ಈಗ ಅದಕ್ಕಾಗಿ ನಾವು ಈ ಚಿತ್ರವನ್ನ ಈ ರೀತಿಯಾಗಿ ಅಡ್ಡಲಾಗಿ ಒಂದು ಗೆರೆಯನ್ನ ಎಳೆಯುವುದರ ಮೂಲಕ ಎರಡು ಸಮಭಾಗಗಳನ್ನಾಗಿ ಅರ್ಧಿಸಬಹುದಾಗಿದೆ. ಇಲ್ಲಿ ಈಗ ನೋಡಬಹುದು, ಈ ಅರ್ಧ ಭಾಗ ಈ ಅರ್ಧ ಭಾಗ ಸಮನಾಗಿದೆ. ಪ್ರಶ್ನೆ ನಂಬರ್ ಮೂರು, ಕೆಳಗಿನ ಪ್ರತಿಯೊಂದನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಇಲ್ಲಿ ಅಕ್ಷರಗಳ ರೂಪದಲ್ಲಿ ಕೊಟ್ಟಿರುವಂತಹದ್ದನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಬರೆಯಬೇಕು. ಎ ಪ್ರಶ್ನೆ ಅರ್ಧ ಎಂದು ಕೊಟ್ಟಿದ್ದಾರೆ. ಅಂದರೆ ಅರ್ಧ ಎಂದರೆ ನೀವು ಇಲ್ಲಿ ಗಮನಿಸಬಹುದು, ಒಂದು ವೃತ್ತದಲ್ಲಿ ಅರ್ಧ ಭಾಗ ಮಾಡಿದಾಗ, ಅಂದರೆ ಒಂದು ಚಿತ್ರದಲ್ಲಿ ನಾವು ಅರ್ಧ ಭಾಗವನ್ನ ಮಾಡಿದಾಗ ಎರಡು ಭಾಗಗಳನ್ನು ಪಡೆಯುತ್ತೇವೆ. ಎರಡು ಭಾಗಗಳಲ್ಲಿ ನಾವು ಒಂದು ಭಾಗವನ್ನು ಅರ್ಧವೆಂದು ಪರಿಗಣಿಸಬೇಕು. ಅಂದರೆ ಎರಡು ಭಾಗದಲ್ಲಿ ಒಂದು ಭಾಗವನ್ನು ತೆಗೆದುಕೊಂಡಂತೆ ಆಗಿದೆ. ಆದ್ದರಿಂದ ಅರ್ಧ ಎಂದರೆ ಎರಡನೆಯ ಒಂದು ಎಂದು ನಾವು ಬರೆಯಬೇಕು. ಅರ್ಧ ಎಂದರೆ ಎರಡನೆಯ ಒಂದು, ಮೂರನೆಯ ಎರಡು. ಇಲ್ಲಿ ನೀವು ಯಾವಾಗಲೂ ಮೊದಲನೇ ಸಂಖ್ಯೆಯನ್ನು ಗಮನಿಸಿ. ಈ ರೀತಿಯ ಸಂಖ್ಯೆಗಳನ್ನು ಬರೆಯುವಾಗ ಮೂರನೆಯ ಎರಡು, ಮೂರನೆಯ ಎನ್ನುವುದು ಇಲ್ಲಿ ಛೇದವಾಗಿ ಮೂರು ಬರುತ್ತದೆ, ಎರಡು ಎನ್ನುವುದು ಅಂಶದಲ್ಲಿ ಬರೆಯಬೇಕು. ಮೂರನೆಯ ಎರಡು, ಇದು ಛೇದ ಮೂರು, ಅಂಶ ಎರಡು ಬಂದಿದೆ. ಹತ್ತನೆಯ ಎರಡು, ಇಲ್ಲಿ ನಾವು ಛೇದದಲ್ಲಿ ಹತ್ತನ್ನು ಬರೆದು ಅಂಶದಲ್ಲಿ ಎರಡನ್ನ ಬರೆಯಬೇಕು. ಏಳನೇ ಐದು, ಏಳು ಛೇದ ಐದು ಅಂಶ ಏಳನೆಯ ಐದು. ಹದಿನಾರನೇ ಐದು, ಹದಿನಾರು ಛೇದ ಐದು ಅಂಶ. ಹನ್ನೆರಡನೆಯ ಐದು, ಈಗ ನಾವು ಎಲ್ಲ ಪ್ರಶ್ನೆಗೂ ಕೂಡ ಇದೇ ರೀತಿಯಾಗಿ ಉತ್ತರಿಸಬೇಕು. ಹನ್ನೆರಡು ಛೇದ ಐದು ಅಂಶವಾಗಿದೆ. ಒಂಬತ್ತನೆಯ ಎಂಟು, ಒಂಬತ್ತನೆಯ ಎಂಟು, ಒಂಬತ್ತನೆಯ ನಾಲ್ಕು, ಒಂಬತ್ತನೆಯ ನಾಲ್ಕು, ನಾಲ್ಕನೆಯ ಮೂರು, ಈ ರೀತಿಯಾಗಿ ಬರೆಯಬೇಕು. ಐದನೇ ಎರಡು, ಐದನೆಯ ಎರಡು, ಈ ರೀತಿಯಾಗಿ ನಾವು ಬರೆಯಬೇಕಾಗಿದೆ. ಐದನೆಯ ಎರಡು. ಪ್ರಶ್ನೆ ನಂಬರ್ ನಾಲ್ಕು, ಕೆಳಗಿನ ಪ್ರತಿಯೊಂದು ಭಿನ್ನರಾಶಿಯನ್ನು ಪದಗಳಲ್ಲಿ ಬರೆಯಿರಿ. ಈಗ ಇಲ್ಲಿ ಕೊಟ್ಟಿರುವ ಭಿನ್ನರಾಶಿಗಳನ್ನು ನಾವು ಪದಗಳಲ್ಲಿ ಬರೆಯಬೇಕು. ಎ ಪ್ರಶ್ನೆ ಐದನೆಯ ಎರಡು, ಇದನ್ನು ಈಗ ಪದಗಳಲ್ಲಿ ಬರೆಯೋಣ. ಐದನೆಯ ಎರಡು ಈ ರೀತಿಯಾಗಿ ನಾವು ಓದಬೇಕಾಗಿದೆ. ಐದನೆಯ ಎರಡು ಪದಗಳಲ್ಲಿ ಕೂಡ ಐದನೆಯ ಎರಡು. ಇದು ನಾಲ್ಕನೆಯ ಮೂರು ಆಗಿದೆ. ಪದಗಳಲ್ಲಿ ನಾಲ್ಕನೆಯ ಮೂರು. ಇದು ಹತ್ತನೆಯ ಏಳು. ಡಿ ಪ್ರಶ್ನೆ ಹನ್ನೆರಡನೆಯ ಹನ್ನೊಂದು, ಇಲ್ಲಿ ಅಕ್ಷರದ ರೂಪದಲ್ಲಿ ನಾವು ಬರೆದಿದ್ದೇವೆ ಹನ್ನೆರಡನೇ ಹನ್ನೊಂದು. ಈ ಪ್ರಶ್ನೆ ಮೂರನೆಯ ಎರಡು, ಪದಗಳಲ್ಲಿ ಮೂರನೇ ಎರಡು ಎಂದು ನಾವು ಬರೆದಿದ್ದೇವೆ. ಎಫ್ ಪ್ರಶ್ನೆ ಐದನೆಯ ನಾಲ್ಕು, ಐದನೇ ನಾಲ್ಕು ಎಂದು ಬರೆಯಬೇಕು. ಜಿ ಪ್ರಶ್ನೆ ಎಂಟನೇ ಐದು ಪದಗಳಲ್ಲಿ ಬರೆದಿದ್ದೇವೆ. ಎಚ್ ಪ್ರಶ್ನೆ ಏಳನೆಯ ಮೂರು, ಐ ಪ್ರಶ್ನೆ ಆರನೆಯ ಐದು ಮತ್ತು ಜೆ ಪ್ರಶ್ನೆ ಒಂಬತ್ತನೆಯ ಏಳು ಆಗಿದೆ. ನೀವು ಸರಿಯಾಗಿ ಪದಗಳನ್ನು ನೋಡಿ ಬರೆದುಕೊಳ್ಳಿ. ಪ್ರಶ್ನೆ ನಂಬರ್ ಐದು, ಕೆಳಗಿನ ಚಿತ್ರಗಳಲ್ಲಿ ಭಿನ್ನರಾಶಿಗಳ ಎಷ್ಟನೇ ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಎಷ್ಟು ಭಾಗಗಳನ್ನಾಗಿ ಮಾಡಿದ್ದಾರೆ ಮತ್ತು ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಿದ್ದಾರೆ ಎಂಬುದನ್ನು ಭಿನ್ನರಾಶಿಗಳ ರೂಪದಲ್ಲಿ ಬರೆಯಬೇಕಾಗಿದೆ.
ಈಗ ಇಲ್ಲಿ ನೀವು ಈ ಚಿತ್ರವನ್ನ ಗಮನಿಸಿ. ಒಂದು ವೃತ್ತವನ್ನ ಮೂರು ಸಮಭಾಗಗಳನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ನಾವು ಇಲ್ಲಿ ಇರುವ ಭಾಗಗಳ ಸಂಖ್ಯೆಯನ್ನ ಛೇದಗಳಲ್ಲಿ ಬರೆದುಕೊಳ್ಳಬೇಕು. ಮೂರು ಭಾಗಗಳಿವೆ, ಮೂರು. ಇಲ್ಲಿ ಎರಡು ಭಾಗಕ್ಕೆ ಬಣ್ಣ ತುಂಬಲಾಗಿದೆ. ಬಣ್ಣ ತುಂಬಿದ ಭಾಗವನ್ನು ನಾವು ಅಂಶದಲ್ಲಿ ಬರೆಯಬೇಕು. ಇಲ್ಲಿ ಒಟ್ಟು ಭಾಗಗಳ ಸಂಖ್ಯೆ ಛೇದದಲ್ಲಿ ಮತ್ತು ಬಣ್ಣ ತುಂಬಿದ ಭಾಗಗಳನ್ನು ನಾವು ಯಾವಾಗಲೂ ಅಂಶದಲ್ಲಿ ಬರೆಯಬೇಕಾಗುತ್ತದೆ. ಇಲ್ಲಿ ಮೂರನೆಯ ಎರಡು ಬಂದಿದೆ. ಈಗ ಇಲ್ಲಿ ನೀವು ನೋಡಬಹುದು, ಇಲ್ಲಿ ಈ ವೃತ್ತವನ್ನು ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಸಮಭಾಗಗಳನ್ನಾಗಿ ವರ್ಗೀಕರಿಸಿದ್ದಾರೆ. ಇಲ್ಲಿ ಈಗ ನಾಲ್ಕು ಭಾಗಗಳಿವೆ, ನಾಲ್ಕನ್ನು ನಾವು ಬರೆದುಕೊಳ್ಳಬೇಕು. ನಾಲ್ಕು. ಇಲ್ಲಿ ಬಣ್ಣ ತುಂಬಿರುವ ಭಾಗಗಳ ಸಂಖ್ಯೆ ಒಂದು, ಎರಡು, ಎರಡು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಅಂಶದಲ್ಲಿ ನಾವು ಎರಡು ಎಂದು ಬರೆಯಬೇಕು. ನಾಲ್ಕನೆಯ ಎರಡು. ಇಲ್ಲಿ ಈ ಚಿತ್ರವನ್ನ ಗಮನಿಸಿ. ಇಲ್ಲಿ ಎರಡು ಚೌಕಗಳಲ್ಲಿ ತ್ರಿಭುಜಾಕಾರವಾಗಿ ಇಲ್ಲಿ ಕತ್ತರಿಸಲಾಗಿದೆ. ಈಗ ನಾವು ಇಲ್ಲಿ ಎಷ್ಟು ತ್ರಿಭುಜಗಳಿವೆ ಎಂದು ಎಣಿಸಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ತ್ರಿಭುಜಗಳಿವೆ. ಅಂದರೆ ಎಂಟು ಭಾಗ. ಎಂಟು ಭಾಗದಲ್ಲಿ ಇಲ್ಲಿ ನೀವು ನೋಡಬಹುದು, ಒಂದು, ಎರಡು, ಮೂರು, ನಾಲ್ಕು, ಐದು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಆದ್ದರಿಂದ ಎಂಟನೆಯ ಐದು. ಈಗ ಈ ಚಿತ್ರವನ್ನ ಗಮನಿಸೋಣ. ಈ ಚಿತ್ರದಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಭಾಗಗಳಿವೆ. ಹನ್ನೆರಡು. ಇಲ್ಲಿ ಬಣ್ಣ ತುಂಬಿರುವ ಭಾಗಗಳನ್ನು ಗಮನಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಏಳು ಎಂದು ನಾವು ಬರೆಯಬೇಕು. ಇಲ್ಲಿ ಭಾಗಗಳ ಸಂಖ್ಯೆಯನ್ನು ಲೆಕ್ಕಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಭಾಗಗಳಿವೆ. ಹದಿನೈದು. ಬಣ್ಣ ತುಂಬಿರುವ ಭಾಗಗಳನ್ನು ಲೆಕ್ಕಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಭಾಗಕ್ಕೆ ಬಣ್ಣ ತುಂಬಿದ್ದಾರೆ. ಆದ್ದರಿಂದ ಏಳು ಎಂದು ನಾವು ಬರೆಯಬೇಕು. ಇಲ್ಲಿ ಒಟ್ಟು ಸಣ್ಣ ಸಣ್ಣ ತ್ರಿಭುಜಗಳ ಸಂಖ್ಯೆಯನ್ನು ಈಗ ಎಣಿಸಬೇಕು. ಎಣಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಭಾಗಗಳಿವೆ. ಹದಿನೆಂಟು. ಬಣ್ಣ ತುಂಬಿರುವ ಭಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರು ಭಾಗ ಬಣ್ಣ ತುಂಬಲಾಗಿದೆ. ಹದಿನೆಂಟನೆಯ ಆರು. ಆರನೇ ಪ್ರಶ್ನೆ, ಬಿಟ್ಟ ಜಾಗ ತುಂಬಿರಿ. ಎ ಎಂಟನೆಯ ಒಂದರಲ್ಲಿ ಛೇದ. ಇಲ್ಲಿ ನೀವು ಭಿನ್ನರಾಶಿಯಲ್ಲಿ ನಾನು ಮೊದಲೇ ಹೇಳಿದ್ದೇನೆ, ಕೆಳಗಡೆ ಇರುವ ಸಂಖ್ಯೆ ಛೇದ, ಮೇಲಿರುವ ಸಂಖ್ಯೆ ಅಂಶವಾಗಿದೆ. ಎಂಟನೆಯ ಒಂದರಲ್ಲಿ ಛೇದ ಎಂಟು, ಆದ್ದರಿಂದ ಎಂಟು ಎಂದು ನೀವು ಬರೆಯಬೇಕು. ಎಂಟು. ಐದನೆಯ ಎರಡರಲ್ಲಿ ಅಂಶ, ಮೇಲಿರುವ ಸಂಖ್ಯೆ ಅಂಶವಾಗಿರುತ್ತದೆ, ಆದ್ದರಿಂದ ಎರಡು ಎಂದು ಬರೆಯಿರಿ. ಮೂರು ಎನ್ನುವುದು ಮೂರನೇ ಒಂದು ಭಿನ್ನರಾಶಿಯ ಡ್ಯಾಶ್ ಆಗಿದೆ. ಇಲ್ಲಿ ಮೂರನೇ ಒಂದರಲ್ಲಿ ಮೂರು ಛೇದವಾಗಿದೆ, ಆದ್ದರಿಂದ ಛೇದ ಎಂದು ಬರೆಯಬೇಕು. ಮೂರು ಛೇದ.
ಡಿ ಪ್ರಶ್ನೆ, ಒಂದು ಎನ್ನುವುದು ಐದನೆಯ ಒಂದು ಭಿನ್ನರಾಶಿಯ ಡ್ಯಾಶ್ ಆಗಿದೆ. ಇಲ್ಲಿ ಒಂದು ಎನ್ನುವುದು ಅಂಶವಾಗಿದೆ, ಮೇಲೆ ಇರುವುದರಿಂದ ಅಂಶ ಎಂದು ನಾವು ಬರೆಯಬೇಕು. ಒಂದು ಅಂಶವಾಗಿದೆ. ಭಿನ್ನರಾಶಿಯಲ್ಲಿ ಛೇದವನ್ನು ಡ್ಯಾಶ್ ಕೆಳಗೆ ಗೆರೆ ಎಳೆಯುವುದರ ಮೂಲಕ ಬೇರ್ಪಡಿಸಲ್ಪಟ್ಟಿದೆ. ಇಲ್ಲಿ ನೀವು ಭಿನ್ನರಾಶಿಯನ್ನ ಗಮನಿಸಿ, ಇದೇ ಭಿನ್ನರಾಶಿಯನ್ನ ತೆಗೆದುಕೊಳ್ಳೋಣ. ಇಲ್ಲಿ ಛೇದವನ್ನು ನಾವು ಬರೆಯುವಾಗ ಭಿನ್ನರಾಶಿಯಲ್ಲಿ ಛೇದವನ್ನು ಯಾವುದರ ಕೆಳಗೆ ಗೆರೆ ಎಳೆಯುವುದರ ಮೂಲಕ ಬೇರ್ಪಡಿಸಲ್ಪಟ್ಟಿದೆ ಎಂದು ಇಲ್ಲಿ ಗಮನಿಸಿ. ಅಂಶದ ಕೆಳಗೆ ಗೆರೆ ಎಳೆಯಲಾಗಿದೆ, ಆದ್ದರಿಂದ ಅಂಶದ ಕೆಳಗೆ ಗೆರೆ ಎಳೆಯುವ ಮೂಲಕ ಬೇರ್ಪಡಿಸಲ್ಪಟ್ಟಿದೆ ಎಂದು ನಾವು ಬರೆಯಬೇಕು. ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಅಂಶ ಅಥವಾ ಅಂಶದ ಕೆಳಗೆ ಅಂಶದ ಕೆಳಗೆ ಗೆರೆ ಎಳೆಯುವುದರ ಮೂಲಕ ಇಲ್ಲಿ ಬೇರ್ಪಡಿಸಲ್ಪಟ್ಟಿದೆ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ಏಳು, ಕೆಳಗಿನ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಇಲ್ಲಿ ನಾವು ಮೊದಲೇ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು, ಎರಡು, ಮೂರು, ನಾಲ್ಕು, ಐದು, ಇಲ್ಲಿ ಐದು ಸಮಭಾಗಗಳನ್ನಾಗಿ ಮಾಡಿದ್ದಾರೆ. ಆದ್ದರಿಂದ ಭಾಗಗಳ ಸಂಖ್ಯೆ ಐದು. ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ, ಆದ್ದರಿಂದ ಐದನೆಯ ಒಂದು, ಇದು ಭಿನ್ನರಾಶಿ. ಇದೇ ರೀತಿಯಾಗಿ ನಾವು ಈ ಎಲ್ಲ ಚಿತ್ರಗಳಿಗೆ ಭಿನ್ನರಾಶಿ ರೂಪವನ್ನು ಬರೆಯೋಣ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು ಸಮಭಾಗಗಳಿವೆ. ನಾಲ್ಕು ಬಣ್ಣ ಹಚ್ಚಿರುವ ಭಾಗ ಎರಡು ಆಗಿದೆ, ನಾಲ್ಕನೆಯ ಎರಡು. ಇಲ್ಲಿ ನೀವು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಭಾಗಗಳನ್ನು ನೋಡಬಹುದು. ಹನ್ನೆರಡು ಬಣ್ಣ ಹಚ್ಚಿರುವ ಭಾಗ ನಾಲ್ಕು ಆಗಿದೆ, ಹನ್ನೆರಡನೆಯ ನಾಲ್ಕು, ಇದು ಭಿನ್ನರಾಶಿ ರೂಪ. ಡಿ ಪ್ರಶ್ನೆ, ಇಲ್ಲಿ ಆರು ಸಣ್ಣ ಸಣ್ಣ ವೃತ್ತಗಳನ್ನು ನೀವು ನೋಡಬಹುದು. ಆರು ವೃತ್ತ, ಮೂರು ವೃತ್ತಕ್ಕೆ ಬಣ್ಣ ತುಂಬಿದ್ದಾರೆ, ಆರನೆಯ ಮೂರು. ಇಲ್ಲಿ ಸಣ್ಣ ಸಣ್ಣ ತ್ರಿಭುಜಗಳನ್ನು ಲೆಕ್ಕಿಸೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ತ್ರಿಭುಜಗಳಿವೆ. ಒಂಬತ್ತು, ಒಂಬತ್ತರಲ್ಲಿ ನಾಲ್ಕಕ್ಕೆ ಅವರು ಬಣ್ಣ ತುಂಬಿದ್ದಾರೆ. ಒಂಬತ್ತನೆಯ ನಾಲ್ಕು ಎಂದು ಬರೆಯಬೇಕು. ಒಂಬತ್ತನೆಯ ನಾಲ್ಕು. ಪ್ರಶ್ನೆ ನಂಬರ್ ಎಂಟು, ಕೆಳಗಿನ ಪ್ರತಿಯೊಂದರಲ್ಲಿ ಬಣ್ಣ ಹಚ್ಚಿರುವ ಭಾಗಗಳನ್ನು ಭಿನ್ನರಾಶಿಯಲ್ಲಿ ಬರೆಯಿರಿ. ಇಲ್ಲಿ ನೀವು ಗಮನಿಸಿ, ಈಗ ಕೂಡ ಇಲ್ಲಿ ನಾವು ಬಣ್ಣ ಹಚ್ಚಿರುವ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಎಲೆಗಳಿವೆ, ಏಳು ಎಂದು ಬರೆಯಿರಿ. ಇಲ್ಲಿ ನಾಲ್ಕು ಎಲೆಗಳಿಗೆ ಬಣ್ಣ ತುಂಬಲಾಗಿದೆ, ಆದ್ದರಿಂದ ಏಳನೆಯ ನಾಲ್ಕು ಎಂದು ಬರೆಯಬೇಕು. ಇಲ್ಲಿ ಚಿಕ್ಕ ಚಿಕ್ಕ ಮನುಷ್ಯರ ಚಿತ್ರಗಳನ್ನು ಕೊಡಲಾಗಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಚಿತ್ರಗಳಿವೆ. ಒಂಬತ್ತು ಚಿತ್ರದಲ್ಲಿ ಎರಡಕ್ಕೆ ಬಣ್ಣ ತುಂಬಿದ್ದಾರೆ, ಒಂಬತ್ತನೆಯ ಎರಡು. ಇಲ್ಲಿ ಈಗ ಹೂಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಹೂಗಳಿವೆ. ಹತ್ತು, ಹತ್ತರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಹೂಗಳಿಗೆ ಬಣ್ಣ ತುಂಬಿದ್ದಾರೆ. ಏಳು, ಹತ್ತನೆಯ ಏಳು ಎಂದು ಬರೆಯಬೇಕು. ಮುಂದಿನ ಪ್ರಶ್ನೆ ಒಂಬತ್ತು, ಉದಾಹರಣೆಯಂತೆ ಭಿನ್ನರಾಶಿಗಳಿಗೆ ಬಣ್ಣ ಹಚ್ಚಿ. ಇಲ್ಲಿ ಉದಾಹರಣೆಯನ್ನು ಗಮನಿಸಿ, ನಾಲ್ಕನೆಯ ಮೂರು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಎಂದರೆ ಈ ಒಂದೊಂದು ಬಾಕ್ಸ್ಗಳಲ್ಲಿರುವುದನ್ನು ನಾವು ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ಪರಿಗಣಿಸಬೇಕು.
ನಾಲ್ಕನೆಯ ಮೂರು ಅಂದರೆ ಇಲ್ಲಿ ಈ ರೀತಿಯ ನಾಲ್ಕು ಬಾಕ್ಸ್ನಲ್ಲಿ ಮೂರು ಬಾಕ್ಸ್ಗಳಿಗೆ ಬಣ್ಣ ತುಂಬಿದ್ದಾರೆ. ಇದು ನಾಲ್ಕನೆಯ ಮೂರು ಆಗಿದೆ. ಈಗ ಮುಂದಿನ ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕು. ಎ ಐದನೆಯ ಒಂದು, ಇಲ್ಲಿ ನೀವು ಐದು ಬಾಕ್ಸ್ಗಳನ್ನು ನೋಡಬಹುದು. ಒಂದು, ಎರಡು, ಮೂರು, ನಾಲ್ಕು, ಐದು. ಐದನೆಯ ಒಂದು ಎಂದರೆ ಈ ಒಂದು ಬಾಕ್ಸ್ನಲ್ಲಿರುವ ಚಿತ್ರಗಳಿಗೆ ನಾವು ಬಣ್ಣ ತುಂಬಬೇಕು. ಇಲ್ಲಿ ಈ ಎರಡು ಚಿಕ್ಕ ಚಿಕ್ಕ ತ್ರಿಭುಜಗಳಿಗೆ ಬಣ್ಣ ತುಂಬಿ ಇದು ಐದನೆಯ ಒಂದಕ್ಕೆ ಬಣ್ಣ ಹಚ್ಚಿದಂತೆ ಆಯಿತು. ಬಿ ಪ್ರಶ್ನೆ ಮೂರನೆಯ ಎರಡು, ಮೂರು ಬಾಕ್ಸ್ಗಳಿವೆ. ಮೂರು ಬಾಕ್ಸ್ನಲ್ಲಿ ನಾವು ಎರಡು ಬಾಕ್ಸ್ನಲ್ಲಿರುವ ಚಿತ್ರಗಳಿಗೆ ಬಣ್ಣ ತುಂಬಬೇಕು. ಇಲ್ಲಿ ಈ ಎರಡು ಬಾಕ್ಸ್ನಲ್ಲಿರುವ ಚಿತ್ರಗಳಿಗೆ ಬಣ್ಣ ತುಂಬಿ ಇದು ಮೂರನೆಯ ಎರಡು ಆಗಿದೆ. ಈಗ ಸಿ ಪ್ರಶ್ನೆ ಒಂಬತ್ತನೆಯ ಎರಡು, ಒಂಬತ್ತು ಬಾಕ್ಸ್ಗಳನ್ನು ಇಲ್ಲಿ ಕೊಡಲಾಗಿದೆ. ಇಲ್ಲಿ ಎರಡು ಬಾಕ್ಸ್ಗಳಲ್ಲಿರುವ ಚಿತ್ರಕ್ಕೆ ನಾವು ಬಣ್ಣ ತುಂಬಬೇಕು. ಎರಡು ಬಾಕ್ಸ್ನಲ್ಲಿರುವ ಚಿತ್ರಕ್ಕೆ ಬಣ್ಣ ತುಂಬಿ ಇದು ಎರಡನೇ ಬಾಕ್ಸ್ನಲ್ಲಿರುವ ಚಿತ್ರ. ಇಲ್ಲಿ ಎರಡು ಬಾಕ್ಸ್ಗಳಿಗೆ ನಾವು ಬಣ್ಣ ತುಂಬಿದ್ದೇವೆ. ಪ್ರಶ್ನೆ ನಂಬರ್ ಹತ್ತನ್ನು ಗಮನಿಸಿ. ಗೆರೆ ಎಳೆಯುವುದರ ಮೂಲಕ ಈ ಭಿನ್ನರಾಶಿಯನ್ನು ಚಿತ್ರಗಳಲ್ಲಿ ಪ್ರತಿನಿಧಿಸಿ ಎಂದು ಹೇಳಿದ್ದಾರೆ. ಈಗ ಇಲ್ಲಿ ಹನ್ನೆರಡರ ಮೂರನೇ ಒಂದು ಎಂದರೆ ಎಷ್ಟು? ಇಲ್ಲಿ ನೀವು ನೋಡಬಹುದು ಹನ್ನೆರಡು ಪೆನ್ಸಿಲ್ಗಳನ್ನು ಕೊಟ್ಟಿದ್ದಾರೆ. ಹನ್ನೆರಡರಲ್ಲಿ ಮೂರನೆಯ ಒಂದು, ಇಲ್ಲಿ ಒಂದು, ಎರಡು, ಮೂರು ಗುಂಪುಗಳನ್ನಾಗಿ ಮಾಡಿದ್ದಾರೆ. ಮೂರು ಗುಂಪುಗಳಲ್ಲಿ ನಾವು ಒಂದು ಗುಂಪಿಗೆ ಈ ರೀತಿಯಾಗಿ ಗೆರೆ ಎಳೆಯೋಣ. ಇದು ಮೂರನೆಯ ಒಂದು ಆಗಿದೆ. ಅಂದರೆ ಒಂದು, ಎರಡು, ಮೂರು ಗುಂಪು ಇತ್ತು. ಮೂರು ಗುಂಪಿನಲ್ಲಿ ನಾವು ಒಂದು ಗುಂಪಿಗೆ ಇಲ್ಲಿ ವೃತ್ತವನ್ನ ಎಳೆದಿದ್ದೇವೆ, ಅಂದರೆ ಗೆರೆ ಎಳೆದಿದ್ದೇವೆ. ಇದು ಮೂರನೇ ಒಂದು ಭಾಗವಾಗಿದೆ. ಈಗ ಬಿ ಪ್ರಶ್ನೆಯಲ್ಲಿ ಹದಿನೈದರ ಐದನೇ ಎರಡು ಎಂದರೆ ಎಷ್ಟು? ಇಲ್ಲಿ ಹದಿನೈದು ಬಾಕ್ಸ್ಗಳಿವೆ. ಇಲ್ಲಿ ಐದು ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿಯಾಗಿ ನಾವು ತೆಗೆದುಕೊಂಡಾಗ ಐದನೇ ಎರಡು ಎಂದರೆ ಇಲ್ಲಿ ಐದರಲ್ಲಿ ಈಗ ಈ ರೀತಿಯ ಎರಡು ಸಾಲಿಗೆ ನಾವು ಬಣ್ಣವನ್ನು ತುಂಬಬೇಕು, ಅಥವಾ ಇಲ್ಲಿ ಗೆರೆ ಎಳೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ಎರಡು ಬಾಕ್ಸ್ಗಳಿಗೆ ನಾವು ಅಂದರೆ ಎರಡು ಸಾಲು ಬಾಕ್ಸ್ಗಳಿಗೆ ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಇದು ಐದನೆಯ ಎರಡು ಆಗಿದೆ. ಸಿ ಪ್ರಶ್ನೆ ಇಪ್ಪತ್ತೊಂದರ ಏಳನೇ ಎರಡು ಎಂದರೆ ಎಷ್ಟು? ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಇದೆ. ಏಳನೆಯ ಎರಡು, ಏಳನೇ ಎರಡು ಎಂದರೆ ನಾವು ಎರಡು ಸಾಲುಗಳಿಗೆ ಇಲ್ಲಿ ವೃತ್ತವನ್ನು ಅಥವಾ ಗೆರೆಯನ್ನು ಎಳೆಯಬೇಕು. ಈ ರೀತಿಯಾಗಿ ಗೆರೆಯನ್ನು ಎಳೆಯಿರಿ. ಇದು ಏಳನೆಯ ಎರಡು ಆಗುತ್ತದೆ. ಈಗ ಹನ್ನೊಂದನೇ ಪ್ರಶ್ನೆ, ಈ ಭಿನ್ನರಾಶಿಗಳನ್ನು ಸೂಚಿಸುವಂತೆ ಕೆಳಗಿನ ಚಿತ್ರಗಳಿಗೆ ಬಣ್ಣ ಹಚ್ಚಿರಿ. ಹನ್ನೊಂದನೆಯ ಆರು, ಇಲ್ಲಿ ಹನ್ನೊಂದು ಬದನೆಕಾಯಿ ಚಿತ್ರವನ್ನು ಕೊಟ್ಟಿದ್ದಾರೆ. ಹನ್ನೊಂದರಲ್ಲಿ ನಾವು ಆರು ಬದನೆಕಾಯಿಗಳಿಗೆ ಬಣ್ಣವನ್ನು ತುಂಬಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರಕ್ಕೆ ಬಣ್ಣ ತುಂಬಿದ್ದೇವೆ. ಇಲ್ಲಿ ಇಪ್ಪತ್ತರಲ್ಲಿ ಏಳು ಚಿತ್ರಗಳಿಗೆ ಬಣ್ಣ ತುಂಬಬೇಕು. ಇಲ್ಲಿ ಇಪ್ಪತ್ತು ಚಿತ್ರಗಳಿವೆ, ಏಳಕ್ಕೆ ಬಣ್ಣ ತುಂಬೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇಲ್ಲಿಗ ಏಳಕ್ಕೆ ಬಣ್ಣ ತುಂಬಿದ್ದೇವೆ. ಈಗ ಹದಿನೈದನೆಯ ಎಂಟು, ಹದಿನೈದು ಬಾಕ್ಸ್ಗಳಲ್ಲಿ ನಾವು ಎಂಟು ಬಾಕ್ಸ್ಗಳಿಗೆ ಬಣ್ಣ ತುಂಬಬೇಕು. ನೀವು ಯಾವುದೇ ಬಾಕ್ಸ್ಗಳಿಗೆ ಇಲ್ಲಿ ಬಣ್ಣ ತುಂಬಬಹುದು. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಈ ರೀತಿಯಾಗಿ ನಾನು ಇಲ್ಲಿ ಎಂಟು ಬಾಕ್ಸ್ಗಳಿಗೆ ಬಣ್ಣ ತುಂಬಿದ್ದೇನೆ. ಪ್ರಶ್ನೆ ನಂಬರ್ ಹನ್ನೆರಡು, ಕೆಳಗಿನ ಯಾವ ಚಿತ್ರದಲ್ಲಿ ಒಂಬತ್ತನೆಯ ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ ಎಂದು ಕೇಳಿದ್ದಾರೆ. ಇಲ್ಲಿಗ ನೀವು ಚಿತ್ರವನ್ನು ಗಮನಿಸಬೇಕು. ಒಂಬತ್ತನೆಯ ನಾಲ್ಕು ಎಂದರೆ ಒಂಬತ್ತು ಭಾಗಗಳನ್ನಾಗಿ ಮಾಡಿ ನಾಲ್ಕಕ್ಕೆ ಬಣ್ಣ ತುಂಬಿರಬೇಕು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಭಾಗವಾಗಿದೆ. ಈ ಚಿತ್ರ ಅಲ್ಲ. ಇಲ್ಲಿ ನೀವು ನೋಡಬಹುದು ಒಂಬತ್ತು ಭಾಗಗಳನ್ನು ಮಾಡಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಭಾಗಗಳಿವೆ ಮತ್ತು ನಾಲ್ಕಕ್ಕೆ ಬಣ್ಣ ತುಂಬಲಾಗಿದೆ. ಆದ್ದರಿಂದ ಚಿತ್ರ ಎರಡಕ್ಕೆ ಸರಿ ಚಿಹ್ನೆಯನ್ನ ಹಾಕಿ. ಇಲ್ಲಿ ಒಂಬತ್ತು ಭಾಗ ಮಾಡಲಾಗಿದೆ, ಆದರೆ ಮೂರು ಭಾಗಕ್ಕೆ ಮಾತ್ರ ಬಣ್ಣ ತುಂಬಿದ್ದಾರೆ. ಈ ಚಿತ್ರ ತಪ್ಪು. ಈಗ ಚಿತ್ರ ನಾಲ್ಕು, ಇಲ್ಲಿ ನೀವು ಗಮನಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಭಾಗಗಳನ್ನು ಮಾಡಲಾಗಿದೆ. ಈ ಚಿತ್ರ ತಪ್ಪು. ಚಿತ್ರ ಐದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಭಾಗ ಮಾಡಲಾಗಿದೆ. ಈ ಚಿತ್ರ ಕೂಡ ತಪ್ಪು. ಚಿತ್ರ ಆರರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಇಲ್ಲಿ ಒಂಬತ್ತು ಭಾಗಗಳಿವೆ ಮತ್ತು ನಾಲ್ಕಕ್ಕೆ ಬಣ್ಣ ತುಂಬಲಾಗಿದೆ. ಆದ್ದರಿಂದ ಇದು ಸರಿ. ಒಂಬತ್ತನೆಯ ನಾಲ್ಕು ಆಗಿದೆ. ಚಿತ್ರ ಏಳು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಇಲ್ಲೂ ಕೂಡ ಒಂಬತ್ತು ಭಾಗಗಳನ್ನಾಗಿ ಮಾಡಿ ನಾಲ್ಕಕ್ಕೆ ಬಣ್ಣ ತುಂಬಿದ್ದಾರೆ. ಆದ್ದರಿಂದ ಈ ಚಿತ್ರವೂ ಕೂಡ ಒಂಬತ್ತನೆಯ ನಾಲ್ಕು ಆಗಿದೆ. ಹದಿಮೂರನೇ ಪ್ರಶ್ನೆ, ಕೆಳಗಿನ ಯಾವ ಚಿತ್ರದಲ್ಲಿ ಹನ್ನೆರಡನೇ ಐದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ? ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದೇ ಚಿತ್ರವಿದೆ, ಅಂದರೆ ಹನ್ನೊಂದು ಇದೆ. ಇದು ತಪ್ಪು. ಇಲ್ಲಿ ಹನ್ನೆರಡು ಭಾಗಗಳಿರಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಭಾಗಗಳಿವೆ ಮತ್ತು ಒಂದು, ಎರಡು, ಮೂರು, ನಾಲ್ಕು, ಐದಕ್ಕೆ ಬಣ್ಣ ಹಚ್ಚಲಾಗಿದೆ. ಇದು ಸರಿ. ಅಂದರೆ ಹನ್ನೆರಡರಲ್ಲಿ ಐದು ಭಾಗಕ್ಕೆ ಬಣ್ಣ ಹಚ್ಚಿದ ಈ ಚಿತ್ರ ಸರಿಯಾಗಿದೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಚಿತ್ರವಿದೆ, ಆದರೆ ನಾಲ್ಕಕ್ಕೆ ಮಾತ್ರ ಬಣ್ಣ ಹಚ್ಚಿದ್ದಾರೆ, ಐದಕ್ಕೆ ಬಣ್ಣ ಹಚ್ಚಬೇಕು. ಈ ಚಿತ್ರ ಕೂಡ ತಪ್ಪು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡರಲ್ಲಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಹನ್ನೆರಡರಲ್ಲಿ ಐದಕ್ಕೆ ಬಣ್ಣ ಹಚ್ಚಲಾಗಿದೆ. ಈ ಚಿತ್ರ ಸರಿ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಇಲ್ಲಿ ಹನ್ನೆರಡು ವೃತ್ತಗಳಿವೆ. ಹನ್ನೆರಡರಲ್ಲಿ ನಾಲ್ಕಕ್ಕೆ ಮಾತ್ರ ಬಣ್ಣ ಹಚ್ಚಿದ್ದಾರೆ, ಐದಕ್ಕೆ ಹಚ್ಚಬೇಕಿತ್ತು, ಆದ್ದರಿಂದ ಇದು ಕೂಡ ತಪ್ಪು ಆಗಿದೆ. ಇಲ್ಲಿ ಬಿ ಮತ್ತು ಡಿ ಚಿತ್ರ ಸರಿಯಾಗಿದೆ. ಕೊನೆಯ ಪ್ರಶ್ನೆ ಹದಿನಾಲ್ಕು, ಗುಂಪು ಮಾಡಿ ಗುರುತಿಸಿರುವ ಭಾಗವನ್ನು ಭಿನ್ನರಾಶಿಯಲ್ಲಿ ಬರೆಯಿರಿ. ಇಲ್ಲಿ ನೀವು ನೋಡಬಹುದು, ಉದಾಹರಣೆ ನಾಲ್ಕು ಸಣ್ಣ ಸಣ್ಣ ತ್ರಿಭುಜಗಳಿವೆ. ನಾಲ್ಕು ತ್ರಿಭುಜದಲ್ಲಿ ಮೂರಕ್ಕೆ ವೃತ್ತ ಹಾಕಿದ್ದಾರೆ. ಆದ್ದರಿಂದ ತ್ರಿಭುಜಗಳ ಸಂಖ್ಯೆ ನಾಲ್ಕು, ವೃತ್ತ ಹಾಕಿರುವ ತ್ರಿಭುಜಗಳು ಮೂರು. ಇಲ್ಲಿ ಐದು ಸಣ್ಣ ಸಣ್ಣ ವೃತ್ತಗಳಿವೆ. ಐದು ವೃತ್ತಗಳಲ್ಲಿ ನಾಲ್ಕಕ್ಕೆ ಮಾತ್ರ ಇಲ್ಲಿ ಗುಂಪು ಮಾಡಿದ್ದಾರೆ. ಆದ್ದರಿಂದ ಐದನೆಯ ನಾಲ್ಕು. ಇಲ್ಲಿ ಗುಣಾಕಾರ ಚಿಹ್ನೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಗುಣಾಕಾರ ಚಿಹ್ನೆ ಇದೆ. ಆದ್ದರಿಂದ ಏಳು. ಇಲ್ಲಿ ಗುಂಪು ಮಾಡಿರುವ ಚಿಹ್ನೆಗಳು ಒಂದು, ಎರಡು, ಮೂರು ಆಗಿದೆ. ಆದ್ದರಿಂದ ಏಳನೆಯ ಮೂರು ಎಂದು ಬರೆಯಿರಿ. ಸಿ ಪ್ರಶ್ನೆಯಲ್ಲಿ ಇಲ್ಲಿ ಸಣ್ಣ ಸಣ್ಣ ಚೌಕಗಳು ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು ಸಣ್ಣ ಸಣ್ಣ ಚೌಕಗಳಿವೆ. ಇಲ್ಲಿ ಐದನ್ನು ಸೇರಿಸಿ ಒಂದು ಗುಂಪನ್ನು ಮಾಡಿದ್ದಾರೆ. ಆದ್ದರಿಂದ ಆರನೆಯ ಐದು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಐದು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಐದು ಬಿಂದು ಎರಡು ಮತ್ತು ಅಭ್ಯಾಸ ಐದು ಬಿಂದು ಮೂರನ್ನು ಬಿಡಿಸೋಣ. ನಮ್ಮ Anu Educational Channelನಲ್ಲಿ ಐದನೇ ತರಗತಿ ಗಣಿತದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು, ಅಂದರೆ ಎಲ್ಲ ಪಾಠಗಳ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲ್ನ ಪ್ಲೇಲಿಸ್ಟ್ ಐದನೇ ತರಗತಿ ಗಣಿತ ಭಾಗ ಒಂದನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.